1947ರಲ್ಲಿ ಬ್ರಿಟಿಷ್ ಆಡಳಿತದಿಂದ ಭಾರತ ಸ್ವತಂತ್ರವಾಯಿತು ಖರೆ. ಆದರೆ ಅವತ್ತಿನ ಭಾರತದಲ್ಲಿ Goa ಇರಲಿಲ್ಲ. ಅದನ್ನಿನ್ನೂ Portugese ರು ಹಿಡಿದಿಟ್ಕೊಂಡಿದ್ರು. ಇದನ್ನ ರಾಜತಾಂತ್ರಿಕ ಮಾರ್ಗದಿಂದನೇ ಬಗೆಹರಿಸಿಕೊಳ್ಳೋಣ ಅನ್ನೋ ಯೋಚನೆಯಲ್ಲಿ 1961ರವರೆಗೂ ಜಗ್ಗಿದ್ದಾಯ್ತು. ಆದರೆ ಕೊನೆಗೊಮ್ಮೆ ಮಿಲಿಟರಿ ಬಲದ ಮೂಲಕವೇ Goa ವಿಮೋಚನೆ ಅನ್ನೋದು ನಿರ್ಧಾರ ಆಯಿತು. 161ನೇ ಇಸ್ವಿಯ ಇದೇ ತಾರೀಖಿನಂದು ಭಾರತದ ಮಿಲಿಟರಿ ಗೋವಾವನ್ನ Portugese ರಿಂದ ವಶಪಡಿಸಿಕೊಂಡಿತು. ನೌಕಾಪಡೆ, ವಾಯುದಳ, ಭೂಸೇನೆ ಎಲ್ಲ ಪಾಲ್ಗೊಂಡಿದ್ದ ಅವತ್ತಿನ ಆ ಸರ್ಜಿ ಪ್ಯಾರಾಚೂಟ್ ಕಟ್ಟಿಕೊಂಡು ನೆಗೆಯೋದಕ್ಕೆ ಅದರದ್ದೇ ಆದ ತರಬೇತು ಬೇಕಾಗುತ್ತೆ. ಪ್ಯಾರಾಟ್ರೂಪರ್ಗಳ ಬ್ರಿಗೇಡನ್ನು ಮುನ್ನಡೆಸಬೇಕು ಅನ್ನೋ ಒಂದೇ ಕಾರಣಕ್ಕೆ ತಮ್ಮ 40ನೇ ವಯಸ್ಸಿನಲ್ಲಿ ಜಂಪ್ ಕಲಿತರು SagatSingh. ಇದು ಸಾಮಾನ್ಯದ ವಿಷಯ ಅಲ್ಲ. ಸೇನೆ Portugese ಪಡೆ ಮೇಲೆ ದಾಳಿ ಮಾಡಲಿಕ್ಕಿದೆ ಅನ್ನೋ ಸುದ್ದಿ ಹರಡಬಿಡ್ತು. ಆಗ ಯಾವ ಮೇಲಾಧಿಕಾರಿಯ ಅಣತಿಗೂ ಕಾಯದೆ ತಕ್ಷಣ ತಾವೇ ನಿರ್ಧಾರ ತೆಗೆದುಕೊಂಡ್ರು SagatSingh. Parachute ಮೂಲಕ ಇಳಿದ ಅವರ ಪಡೆ ತನ್ನ ಪೂರಕ ಜವಾಬ್ದಾರಿಯನ್ನ ಪಕ್ಕಕ್ಕಿಟ್ಟು ಮುಖ್ಯ ಭೂಮಿಕೆಯನ್ನೇ ತನ್ನದಾಗಿಸಿಕೊಂಡು ಮಿಂಚಿನ ವೇಗದಲ್ಲಿ ಪಣಜಿಗೆ ನುಗ್ಗಿತು. ಅದು ಹೇಳಿದಷ್ಟು ಸುಲಭ ಆಗಿರಲಿಲ್ಲ. ಯಾಕಂದ್ರೆ ಕೇವಲ ಪೂರಕ ಜವಾಬ್ದಾರಿ ನಿಭಾಯಿಸುವುದಕ್ಕೆ ಹೋಗಿದ್ದ ಪ್ಯಾರಾಟ್ರೂಪರ್ಗಳ ಪಡೆ ನದಿ ದಾಟುವ ಸಲಕರಣೆಗಳನ್ನೆಲ್ಲ ಹೊಂದಿರಲಿಲ್ಲ. ಆದರೂ ಅವತ್ತು ರಾತ್ರಿ ಸ್ಥಳೀಯವಾಗಿ ಸಿಕ್ಕ ಪರಿಕರಗಳನ್ನೇ ಉಪಯೋಗಿಸಿಕೊಂಡು ಮಾಂಡೋವಿ ನದಿಯನ್ನು ದಾಟಿ ಬೆಳಕು ಹರಿಯುವುದರೊಳಗೆ ನೇರವಾಗಿ Portugese ರ ಎದೆ ಮೇಲೆ ಕಾಲಿರಿಸಿ ಶರಣಾಗುವಂತೆ ಮಾಡಿಬಿಡ್ತು ಸಗತ್ ಅವರ ತಂಡ. ಅಫ್ಕೋರ್ಸ್ ಅದಕ್ಕೆ ಹಿಂದಿನ ದಿನ ನಮ್ಮ ನೌಕಾಸೇನೆ Portugese ಗಂಟೆಗಳ ಅವಧಿಯಲ್ಲಿ ಗೋವಾವನ್ನು ವಶಪಡಿಸಿಕೊಂಡು ಬೀಗಿತ್ತು ಭಾರತೀಯ ಪಡೆ. SagatSingh ಅವರನ್ನ Goa ವಿಮೋಚನೆಯ ಹೀರೋ ಅಂತ ಗುರುತಿಸ್ತಾರೆ. ಮುಂದೆ ಸಿಕ್ಕಿಂ ವಿಲೀನ, 1967ರಲ್ಲಿ ನಾಥುಲಾದಲ್ಲಿ ಚೀನಿಯರನ್ನ ಹಿಮ್ಮೆಟ್ಟಿಸಿದ್ದು, 1971ರ ಬಾಂಗ್ಲಾ ವಿಮೋಚನೆಯ ಯುದ್ಧ, ಈ ಎಲ್ಲ ಕಡೆಗಳಲ್ಲೂ SagatSingh ಅವರ ಪರಾಕ್ರಮದ ಕತೆಗಳು ಇವೆ. Goa ವಿಮೋಚನೆಯ ಈ ದಿನ ಇಂಥ ಒಬ್ಬ ಹೀರೋನನ್ನ ನೆನಪಿಸಿಕೊಳ್ಬೇಕು ಅನ್ನಿಸ್ತು ಅಷ್ಟೇ.